टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಗೃಹ ಸಚಿವ G Parameshwara ಒಡೆತನದ ಸಿದ್ಧಾರ್ಥ ಆ, ಶಿಕ್ಷಣ ಸಂಸ್ಥೆಗಳ ಮೇಲೆ ಇಡಿ ಅಧಿಕಾರಿಗಳ ದಾಳಿ ಮುಂದುವರೆದಿದೆ. ಇವತ್ತು ಎರಡನೇ ದಿನಕ್ಕೆ ಕಾಲಿಟ್ಟಿದೆ. Tumkur ಇನ ಇಂಜಿನಿಯರಿಂಗ್ ಕಾಲೇಜ್ ಏನಿದೆ ಅದರ ಬಳಿ ನಾನಿದ್ದೇನೆ. ನೀವು ದೃಶ್ಯ ಸಮೇತವಾಗಿ ನಾನು ವಿವರಿಸ್ತಾ ಹೋಗ್ತೇನೆ, ನೀವು ನೋಡ್ಬೋದು. ಇನ್ನೂ ಕೂಡ ಏನು ಇಂಜಿನಿಯರಿಂಗ್ ಕಾಲೇಜಿನ ಆವರಣದಲ್ಲಿ ಇಡಿ ಅಧಿಕಾರಿಗಳ ವಾಹನಗಳು ಇರುವಂಥದ್ದು, ಎರಡು ಕಾರ್ಗಳು ಕೂಡ ಇಲ್ಲೇ ಇರುವಂಥದ್ದು. ನಿನ್ನೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಬಂದಂತಹ ಅದೇ ಇಡಿ ಅಧಿಕಾರಿಗಳೇನಿದ್ದಾರೆ ಅವರಿಂದಲೇ ಸಂಪೂರ್ಣವಾದಂತಹ ತಲಾಶ್ ಪ್ರಕ್ರಿಯೆ ಮುಂದುವರೆದಿರುವಂಥದ್ದು. ಪ್ರಮುಖವಾಗಿ ನಿನ್ನೆ ರಾತ್ರಿ ಹನ್ನೆರಡು ಗಂಟೆಯವರೆಗೂ ಕೂಡ ಇಡಿ ಅಧಿಕಾರಿಗಳು ಏನು ಮೆಡಿಕಲ್ ಇಂಜಿನಿಯರಿಂಗ್ ಕಾಲೇಜಿನಲ್ಲಿರುವಂತಹ ಆಡಳಿತ ಕಚೇರಿಯಲ್ಲಿ ಸಂಪೂರ್ಣವಾದಂತಹ ಒಂದಷ್ಟು ಮಾಹಿತಿಗಳು, ಏನು ಪ್ರಕರಣಕ್ಕೆ ಬೇಕಾದಂತಹ ಅಂದರೆ ಆರೋಪಕ್ಕೆ ಬಂದಿರುವಂತಹ ಮಾಹಿತಿಗಳೇನಿದೆ ಅದರ ಆಧಾರದ ಮೇಲೆ ಒಂದಷ್ಟು ದಾಖಲಾತಿಗಳನ್ನು ಪರಿಶೀಲಿಸುವಂಥದ್ದು, ಜೊತೆಗೆ ಕಾಲೇಜಿನ ಒಂದು ವ್ಯವಹಾರ ಯಾವ ರೀತಿಯಾಗಿ ಒಂದು ಹಣದ ಪ್ರಕ್ರಿಯೆ ಇತ್ತು ಅನ್ನುವಂಥದ್ದು, ಈ ಎಲ್ಲ ಮಾಹಿತಿಗಳನ್ನು ದಾಖಲೆಗಳ ಸಮೇತವಾಗಿ ಒಂದು ತಾಳೆ ಹಾಕುವಂಥ ಒಂದು ಕೆಲಸವನ್ನು ಮಾಡ್ತಾ ಇರುವಂಥದ್ದು. ಕೇವಲ ಇಂಜಿನಿಯರಿಂಗ್ ಕಾಲೇಜು ಅಷ್ಟೇ ಅಲ್ಲದೆ ಸಿದ್ಧಾರ್ಥ ಮೆಡಿಕಲ್ ಕಾಲೇಜ್ ಆಗಿರ್ಬೋದು, ಜೊತೆಗೆ ಇತ್ತೀಚೆಗೆ G Parameshwara ಖರೀದಿಸಿದಂತಹ ಮತ್ತೊಂದು ಏನು ಕಾಲೇಜ್ ಆಗಿರ್ಬೋದು, ಒಟ್ಟು ಮೂರು ಕಾಲೇಜುಗಳು Tumkur ಇನಲ್ಲಿ ಇಡಿ ಅಧಿಕಾರಿಗಳು ದಾಳಿ ಮಾಡಿರುವಂಥದ್ದು. ಒಟ್ಟಾರೆಯಾಗಿ ಇನ್ನೂ ಸಹ ಇಡಿ ಅಧಿಕಾರಿಗಳ ದಾಳಿ ಮುಂದುವರೆದಿರುವಂಥದ್ದು. ಅಂದರೆ ನಿನ್ನೆ ರಾತ್ರಿ ಹನ್ನೆರಡು ಗಂಟೆಯವರೆಗೂ ದಾಳಿಯನ್ನು ಮುಂದುವರಿಸಿದಂಥ ಅಡಿ ಅಧಿಕಾರಿಗಳು ಕೊಂಚ ರೆಸ್ಟ್ಗೆ ಜಾರಿದ್ರು. ಅದಾದ ಬಳಿಕವಾಗಿ ಇವತ್ತು ಬೆಳಗ್ಗೆ ಆರು ಗಂಟೆಯಿಂದ ಮತ್ತೆ ಪರಿಶೀಲನಾ ಕಾರ್ಯವನ್ನು ಮುಂದುವರಿಸಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ವಿಜಯ್ ಜೊತೆ ಜಗದೀಶ್, ಟಿವಿ ನೈನ್, Tumkur.